ಇವರು ಜನಾಂಗ ಕಡಿಮೆ ಇದೀವಿ ಜನಾಂಗ ಕಡಿಮೆ ಇದೀವಿ ಅಂತ ಇದೇ ಅಂಬೇಡ್ಕರ್ ಅವರ ಬಯಸಿತ್ತು ಏನು ಬಯಸಿದ್ರೆ ಅವೇರ್ನೆಸ್ನ ಬಯಸ್ತಾ ಇದ್ರು ಅಸ್ಪೃಶ್ಯತನ್ನ ತೊಲಗಬೇಕು ಅಂತಂದ್ರೆ ನಮ್ಮಲ್ಲಿ ಅವೇರ್ನೆಸ್ ಆಗಬೇಕು ಅವೇರ್ನೆಸ್ ಆಗದ ಜಾಗದಲ್ಲಿ ಅಸ್ಪೃಶ್ಯತೆ ತೊಲಗಲ್ಲ ಅಂತ ಹೇಳ್ತಾ ಇದ್ರು ಈಗಲೂ ಕೂಡ ನಾವು ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಓದ್ತಾ ಇರ್ತೀವಿ ನೋಡ್ತಾ ಇರ್ತೀವಿ ಇಡೀ ಕರ್ನಾಟಕ ರಾಜ್ಯ ಬಂದ್ಬಿಟ್ಟು ಕನ್ಯಾಕುಮಾರಿಂದ ಕಾಶ್ಮೀರವ್ರಿಗೂ ಯಾವುದೋ ಒಂದು ಪತ್ರಿಕೆ ನೋಡ್ತಾ ಇರ್ತೀವಿ ಅಸ್ಪೃಶ್ಯತೆ ಯಾವುದೋ ಒಂದು ದಲಿತ ಏನು ಮಗು ನೀರು ತೊಗೊಂಡು ಹೋಗಿದಕ್ಕೆ ಊರೆಲ್ಲ ಕಟ್ಟಾಕೋದು ಮುಡಿಯೋದು ಯಾವ್ದಾರು ದಲಿತ ಹೆಣ್ಮಕ್ ಗಂಡ ತಪ್ಪು ಮಾಡೋದು ಅಂತ ದೇವರು ಮುಟ್ಟಿದಿಕ್ಕೆ ಎಲ್ಲರೂ ಮೇಡಮ ಮುಳಬಾಗ ತಾಲೂಕಿನ ಮಾನೂರು ತಾಲೂಕಲ್ಲಿ ಇದೇ ಆರ್ತಿಗಳು ಹಿಂದುಗಡೆ ಒಬ್ಬ ಹುಡುಗ ದಲಿತ ಹುಡುಗ ದೇವರ ಕಂಗ ಮುಟ್ಟದನ್ನ ಕಡೆ ಇಡೀ ಊರನ್ನ ಬಹಿಷ್ಕಾರ ಮಾಡೋದು ಇನ್ನು ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ನಿಮ್ಮಲ್ಲಿ ಸಮಾನತೆ ನಿಮ್ಮಲ್ಲಿ ಆರ್ಥಿಕತೆ ನಿಮ್ಮಲ್ಲಿ ಒಕ್ಕೊಟ್ಟು ಬರ್ದೇ ಇದ್ರೆ ಯಶ್ವತ್ತಿನ ತೊಲಗಲ್ಲ ಅಂತ ಓಮಿಸ್ಟರ್ ಅಂಬೇಡ್ಕರ್ ಮೊದಲೇ ಬಯಸಿದ್ರು ನಮ್ಮಲ್ಲಿ ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಬೇಕು ಬಟ್ ಆದ್ರೆ ಈ ತರ ಬಂದಾಗ ಅಸ್ಪೃಶ್ಯತೆ ಆರ್ಥಿಕತೆ ಸಮಾನತೆ ಬಂದಾಗ ನಾವೆಲ್ಲ ಒಗ್ಗಟ್ಟಾಗದೇ ಇದ್ರೆ ನೀವೆಲ್ಲ ಒಗ್ಡಾಕಿದ್ರೆ ಇನ್ನು ನೂರು ವರ್ಷಗಳಾದ್ರೂ ಕೂಡ ಈ ಅಸ್ಪೃಶ್ಯ ತೋರಿಸಲಿಕ್ಕೆ ಆಗಲ್ಲ ಇದನ್ನ ದಯವಿಟ್ಟು ಎಲ್ಲ ಮುಖಂಡರು ಇದನ್ನ ಅರ್ಥ ಮಾಡ್ಕೋಬೇಕು ಮಹಿಷಾ ನಾನು ಒಬ್ಬ ಶಾಸಕನಾಗಿದ್ದೀನಿ ಶಾಸಕ ಬದ್ಧನಾಗಿ ಪ್ರಜಾಪ್ರಭುತ್ವದಲ್ಲಿ ಶಾಸಕನಾಗಿದ್ದೀನಿ ಅಂದ್ರೆ ಬಹುಶಃ ಮಹಾನ್ ಭಾರಕೊಂಡಿರ್ತಕ್ಕಂಥ ಭಿಕ್ಷೆ ಅಂತ ಹೇಳ್ಬೋದು ಇವತ್ತು ನನ್ನಂತ ಶಾಸಕರು ವಿಧಾವಂತರು ಒಂದು ವಿಧಾವಂತನಾಗಿ ಒಬ್ಬ ಶಾಸಕರಾಗಿ ಒಂದು ಹುದ್ದಿಮೆಯಾಗಿ ಸಾವಿರಾರು ಜನ ಕೆಲಸ ಕೊಟ್ಟಿದ್ರೆ ವರುಷ್ಯ ಆ ಮಹಾನ್ ಭಾವನೆ ಇವತ್ತು ನಮ್ಮ ಕೈಯಲ್ಲಿ ಆಗ್ತಾ ಇರಲಿಲ್ಲ ವರುಷ್ಯದ ಅರ್ಥ ಮಾಡ್ಕೊಂಡು ನಮ್ಮಲ್ಲಿ ಒಳಗುಂಪನ್ನು ಯಾವತ್ತು ಚೇತರಿಸುತ್ತೋ ತಯಾರಾಗುತ್ತೋ ಅಸ್ಪುಶನೆ ಇವತ್ತು ನಮ್ಮ ತರಗಲ್ಲ ಬಹುಶಃ ಇದನ್ನ ಅರ್ಥ ಮಾಡ್ಕೊಬೇಕು ಸಾಕಷ್ಟು ಕೂಡ ಭಾರತದ ಅಂಬೇಡ್ಕರ್ ಆಗಿರ್ತಕ್ಕಂಥ ಸಾವಿರ ದಲಿತ ಸಮಾಜಕ್ಕೆ ಸೀಮಿತರಾಗಿಲ್ಲ ಅವರೊಂದು ಯೂನಿವರ್ಸಲ್ ಜಗತ್ತಿಗೆ ಮಾದರಿ ಆಗಿರ್ತಕ್ಕಂಥ ಮಹಾನುಭವ ಆಗಿದ್ದ ಮುಳಬಾವರ್ ತಾಲೂಕಲ್ಲಿ ಮೊಟ್ಟ ಮೊದಲ ಬಾರಿ ಈ ಜಯಂತಿನ ಆಚರಣೆ ಮಾಡಕ್ಕಂಥ ಅವಕಾಶವನ್ನ ನನ್ನ ಸಿಕ್ಕಿದ್ದಕ್ಕೆ ಬಹುಶಃ ಇದು ಸುವರ್ಣ ಅವಕಾಶ ಅಂತ ನಾನು ಬಯಸ್ತೀನಿ ಅಂತ ಹೇಳ್ಬೋದು ಬಹುಶಃ ನಾನು ನನ್ನೆಲ್ಲೂ ಒಂದು ಒಂದು ಪುಸ್ತಕ ಆ ಕಿಚ್ಚು ಅಸ್ಪೃಶ್ಯತೆ ಕಿಚ್ಚು ದಲಿತ ಒಂದು ಕಿಚ್ಚು ಬಹುಶಃ ಅವರು ಹುಟ್ಟದ ತಯಾರಾಗಿದೆ ಅಂತ ಹೇಳ್ತಾರೆ ಬಹುಶಃ ಬಾಲ್ಯದಲ್ಲಿ ಅವರು ಹೋಗ್ಬೇಕಾದ್ರೆ ಎಲ್ಲ ಮಕ್ಕಳನ್ನು ಮುಂದೆ ಕೂರಿಸಿದಾಗ ಇವ್ರನ್ನ ಬಾಗಿಲಿಂದ ಆಚೆ ಕೂರಿಸ್ತಾ ಇದ್ದಾರೆ ಬಹುಶಃ ಆ ಮಗು ಆ ವೇದನೆ ಆ ಹೃದಯ ಒಂದು ಮಾತು ವೇದನೆ ಅವರ ಕಣ್ಣೆಲ್ಲ ಎಲ್ಲ ಮಾಶ ಆ ಕೂತ್ಕೊಂಡು ಬೆಂಚ್ ಮೇಲೀತಂತೆ ಎಲ್ಲರೂ ಬೆಂಚ್ ಮೇಲೆ ಕುತ್ಕೊತಿದ್ರಂತೆ ಅದು ಮರದ ಒಂದು ಬೆಂಚ್ ಮೇಲೆ ಇವರು ಮಾತ್ರ ಹಳೇ ಗೋಳೆ ಚೀಲ ಹಾಕಿ ಆಚೆ ಕೂರಿಸ್ತಾ ಇದ್ದಾರೆ ಆ ಬಾಯಾರಿಕೆಯಿಂದ ತತ್ತರಿಸಿದ್ರೆ ಆ ಬಾಯಾರಿಕೆಯಿಂದ ಮೇಸ್ಟ್ ಕೇಳಿದಾಗ ಆ ಪ್ರಥಮ ಕೇಳಿದಾಗ ನೀರು ಬಂದು ಹೈಗಾಗ್ತಾ ನೀರೊಂದು ಕೈಗಾಗ್ತೀರಂತೆ ಸೊ ಅವತ್ತಿಂದ ಆ ಕಿಚ್ಚನ ಬಿಟ್ಟು ಆ ಕಿಚ್ಚನ ಬೆಳೆದು ಆ ಬಹುಶಃ ನಾನು ಜೀವನದಲ್ಲಿ ಯಾರು ಆದಷ್ಟು ನೋವುಗಳನ್ನು ಅವಮಾನಗಳನ್ನು ಅನುಭವಿಸ್ತಾರೆ ಬಹುಶಃ ನನಗೊತ್ತಿರೋ ಬಾಡಿಗೆ ಅವರೇ ಮುಂದೆ ದೊಡ್ಡ ಮಟ್ಟಕ್ಕೆ ವ್ಯಕ್ತಿಗಳಾಗ್ತಾರೆ ಫಸ್ಟ್ ನೋವುಗಳು ಮತ್ತು ಅನುಮಾನಗಳನ್ನು ಅವಮಾನಗಳನ್ನು ಯಾರು ಬರೆಸ್ತೀವಿ ಅವಮಾನಗಳನ್ನ ಯಾರು ಬರೆಸ್ತೀವಿ ಯಾರಲ್ಲಿ ಆ ಕಿಚ್ಚು ಇರ್ತದೆ ಆ ಕಿಚ್ಚು ಒಬ್ಬ ವ್ಯಕ್ತಿ ಬದಲಾವಣೆಗೆ ಸಮಾಜದ ಒಂದು ಬದಲಾವಣೆಗೆ ನಾವು ಮಾರ್ಗವಾಗ್ತೀವಿ ಇವತ್ತು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಹುಟ್ಟಿರ್ತಕ್ಕಂಥ ಎಂಟುನೂರ ಮೂವತ್ತೊಂಬತ್ತೊಂದು ಹುಟ್ಟಿರ್ತಕ್ಕಂಥ ಮಹಾನ್ಭಾವ ಮಧ್ಯಪ್ರದೇಶದಲ್ಲಿ ಹುಟ್ಟಿ ಅವರ ಒಂದು ಜೀವನವನ್ನು ಮಹಾರಾಷ್ಟ್ರದಲ್ಲಿ ಬೆಳೆಸಿ ಇವತ್ತು ಸಾಕಷ್ಟು ಮೂವತ್ತೆರಡು ಡಿಗ್ರಿಗಳು ನಾನು ಅದೇ ನಮ್ಮ ಇವರು ಹೇಳ್ತಾ ಇದ್ವಿ ಯಾರು ನಮ್ಮ ತಾಸಿನ ಮೂವತ್ತೆರಡು ಡಿಗ್ರಿನ ಇವತ್ತು ಒಂದು ಡಿಗ್ರಿ ತೊಗೊಳಕ್ಕೆ ಮೂರು ಸುತ್ತೊಡಿತೀವಿ ನಾವು ಮೂರು ಸುತ್ತೊಡಿತೀವಿ ಒಂದು ಡಿಗ್ರಿ ಮೂವತ್ತೆರಡು ಡಿಗ್ರಿ ಭವಿಷ್ಯ ಒಬ್ಬ ದಲಿತ ಇರ್ತಕ್ಕಂಥ ಒಂದು ಆ ಕಿಚ್ಚು ಆ ಮಹಾಂತರ ಕಿಚ್ಚು ಈ ಮಠಕ್ಕೆ ಬಂದು ನಿಂತಿದೆ ಭವಿಷ್ಯ ಅಸ್ಪೃಶ್ಯತೆ ಅಸ್ಪೃಶ್ಯತೆ ನಾನು ಕೂಡ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಮುಳಭಾಗದಲ್ಲಿ ಒಂದು ಪರಿಚಯ ಇದೆ ಮುಳುಗಾಗ ಹೊಡ್ದೇ ಇರ್ಬೋದು ನಾನು ನನ್ನ ತಾಯಿ ಮುಟ್ಟು ಬಂದಾಗ ನಾನು ಅಲ್ಲನ್ನು ನೋಡ್ತಾ ಇದ್ದೆ ನಾನು ಬಹುಶಃ ನಾನು ಕೂಡ ಶನಿವಾರ ಹಬ್ಬರು ಬಂದಾಗ ಎಲ್ಲ ಊರ್ ಸುತ್ತ ಇದ್ದೆ ನಾನು ಯಾಕಂದ್ರೆ ನನ್ನ ಬಾಬು ಹೇಳ್ತಾರೆ ಡಾಕ್ಟರ್ ಸುತ್ತೇ ಇದ್ದೆ ಅವತ್ತು ನಮಗೂ ಕೂಡ ಕೆಲವು ಕಹಿಗಡಿಯಲ್ಲಿ ಹೇಳಿದಿವಿ ಈ ಟೈಮಲ್ಲಿ ಹೇಳೋದು ಸುಳ್ಳು ತಪ್ಪಾಗುತ್ತೆ ಸಾಕಷ್ಟು ಹವಾಮಾನ ಕೂಡ ನಾವು ಕಟ್ಟಿದ್ವಿ ಹೌದಾ ಹಿಂಗನೇ ಇದೆಯಾ ಇವತ್ತು ಇದೆಯಾ ಬಹುಶಃ ದಯವಿಟ್ಟು ನೀವುಗಳು ಒಂದು ಅರ್ಥ ಮಾಡ್ಕೋಬೇಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತಾಡಿದ್ದಾರೆ ಎಲ್ಲಿ ವಿದ್ಯಾರ್ಥಿಯನ್ನ ಕಮ್ಮಿ ಮಾಡ್ತೀವಿ ನಿಮ್ಮ ಮಕ್ಕಳಿಗೆ ಸಮಾನತೆ ಅಲ್ಲ ವಿದ್ಯಾರ್ಥಿಯನ್ನ ಕಮ್ಮಿ ಮಾಡ್ತೀವಿ ಅರ್ಹತೆ ಕೊಡಿ ವಿದ್ಯಾರ್ಥಿ ಕೊಡಿ ಮುಂದೆ ದೊಡ್ಡ ಅಧಿಕಾರಿಗಳಾಗ್ಲಿ ಈ ಅಸ್ಪೃಶ್ಯ ತರಬೇಕಾದ್ರೆ ಅದು ನಮ್ಮ ಕೈಯಲ್ಲೇ ಇದೆ ನಮ್ಮ ಕುಟುಂಬದ ಮಕ್ಕಳಿಗೆ ನಮ್ಮ ಸಮಾಜದ ಮಕ್ಕಳಿಗೆ ಯಾವತ್ತು ವಿದ್ಯಾರ್ಥಿಯನ್ನ ಕೊಡ್ತೀವಿ ವಿದ್ಯಾಭ್ಯಾಸವನ್ನು ಕೊಡ್ತೀವಿ ವರ್ಷ ಮರವೊಮ್ಮೆ ಅಂಬೇಡ್ಕರ್ ಅನ್ನು ನೋಡ್ದಾಗ್ತಾ ಇದೆ ಸ್ನೇಹಿತರೆವಿಟ್ಟಿದ ಅರ್ಥ ಮಾಡಿಕೊಂಡು ಅಂಬೇಡ್ಕರ್ ಮಾತಾಡ್ತಿದ್ವಿ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ವಿದ್ಯಾರ್ಥಿ ಅಸ್ಪೃಶ್ಯತೆ ಒಂದು ವಿದ್ಯಾರ್ಥಿಯ ರಥವನ್ನ ಒಂದು ತಂದು ನಿನ್ನಿಸಿದ್ದೇನೆ ಮುಂದಿನ ಪೀಳಿಗೆ ನಿಮಗೆ ಸಾಧ್ಯವಾದರೆ ಈ ರಥವನ್ನು ಮುಂದೆ ತಗೊಂಡೋಗಿ ದಯವಿಟ್ಟು ಹಿಂದೆ ತಗೊಂಡೋಗ್ಬಿಡಿ ದಯವಿಟ್ಟು ಅದನ್ನ ಬುಕ್ ಅಲ್ಲಿ ಎಲ್ಲ ಮೆನ್ಷನ್ ಮಾಡಿ ಬಹುಶಃ ಎಲ್ಲೋ ಒಂದು ಕಡೆ ನಾನು ಕೂಡ ಹೇಳ್ತಾ ಇದ್ದೀನಿ ರಾಜಕೀಯ ಅಂತ ಬಂದಾಗ ಎಲ್ಲೋ ಒಂದು ಕಡೆ ತುಂಬಾ ಶೋಷಿರಾಗಿರ್ತಕ್ಕಂಥ ವ್ಯಕ್ತಿ ತುಂಬಾ ವಂಚರಾಗಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ದೆ ಡಾಕ್ಟರ್ ಅಂಬೇಡ್ಕರ್ ಸಾಹೇಬ್ ಇವತ್ತು ಡೆಲ್ಲಿನಲ್ಲಿ ಅವರು ಎಂ ಪಿ ಆಗಿಬಿಡ್ತಾರೆ ಎಲೆಕ್ಷನ್ ಆಗ್ಬಿಡ್ತಾರೆ ಸಾಕಷ್ಟು ಪಾರ್ಟಿಗಳು ಅವರು ಅಡುಗಟ್ಟಿ ಅವರು ಎಂ ಪಿಲ್ ಸೋಲಿಸ್ತಾರೆ ಸಾಕಷ್ಟು ಒಂದು ನ್ಯಾಷನಲ್ ಪಾರ್ಟಿ ಹೆಸರುಗಳು ಬೇಡ ಅವರು ಸತ್ತಾಗ ದೆಹಲಿ ಜಾಗ ಕೊಡಲ್ಲ ಅವರು ಚೆನ್ನಾಗಿ ಯೂಸ್ ಮಾಡ್ಕೊತಾರೆ ಡೆಲ್ಲಿ ಜಾಗ ಕೊಡಲ್ಲ ಅದೇ ಸಮಾನತೆಯನ್ನು ಬಿಟ್ಟು ಸಾಕಷ್ಟು ಅಸಮಾನತೆ ತೋರಿಸಿರ್ತಕ್ಕಂಥ ಇವತ್ತು ಸರ್ಕಾರ ಸಾಕಷ್ಟು ವಿಚಾರಗಳಲ್ಲಿ ಅವರಿಗೆ ಹೊಸ ಆಗಿದೆ ಅವ್ರು ನನಗಾಗಿರ್ತಕ್ಕಂಥ ಮೋಸ ನನಗಾಗಿರ್ತಕ್ಕಂಥ ವಂಚನೆ ನನ್ನ ಜನರನ್ನು ಕಾಕ್ಬಾರ್ದು ಅನ್ನೋ ಕಾರಣಕೋಶವಾಗಿ ಅವತ್ತು ಇದು ಹೇಳಿ ಎದ್ದೇಳಿ ನಿಮ್ಮ ಹೋರಾಟವನ್ನ ನಿಮ್ಮ ಹಕ್ಕುಗಳನ್ನ ಹೋರಾಟದಿಂದ ಪಡ್ಕೊಳ್ಳಿ ಅಂತ ಹೇಳ್ತಾ ಒಂದು ಸಂದೇಶವನ್ನ ಸಾರಿ ಸಾಕಷ್ಟು ದಾರಿ ದಾರಿದೀಪ ಆಗಿದ್ದಾರೆ ಅಂಬೇಡ್ಕರ್ ಅವರು ಒಂದು ಪುಟ್ಟ ಕವಿತೆ ಹೇಳ್ತೀನಿ ಪ್ರಭಾಸ್ ಪ್ರಜಾಪ್ರಭುತ್ವಕ್ಕೆ ನಾಯಕನಾಗಿ ಸಮಸ್ಯೆಗಳಿಗೆ ಪರಿಹಾರಕರನಾಗಿ ಸಮಾಜಕ್ಕೆ ನ್ಯಾಯ ಆಗಿ ದೇಶಕ್ಕೆ ಆಸ್ತಿ ಆಗಿರ್ತಕ್ಕಂಥ ಬಾರ ರತ್ನವೇ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಇವತ್ತು ಬಹುಶಃ ಸ್ವತಂತ್ರ ಸಮಾನತೆ ಸದನ ಸಮಾನತೆ ಭಾವುತ್ವ ವ್ಯಕ್ತಿತ್ವದ ಘನತೆ ನಮ್ಮ ಭಾರತ ಕಾನೂನು ಸಂಹಿತೆ ಸರ್ವೋದರಗಳ ಸಮರ್ಥ ದೇವರೇ ಮತ್ತೊಮ್ಮೆ ಹುಟ್ಟಿಬಾ ಅವರೇ ನಮ್ಮ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಇವತ್ತು ದಯವಿಟ್ಟು ಎಲ್ಲ ನಮ್ಮ ನಾಯಕರು ಸಮಾನತೆಯನ್ನು ಬೆಳೆಸಿ ಒಂದಂತೂ ನಿಜ ನಾವು ಹುಟ್ಟಿದ್ವಿ ಸಾಯ್ತೀವಿ ಎಲ್ಲ ಪ್ರತಿಯೊಬ್ಬ ಮನುಷ್ಯರು ಕೂಡ ಹುಟ್ಟಿದೀವಿ ನಾವು ಸಾಯ್ತೀವಿ ಒಟ್ಟು ಸಾವುಗಳ ಮಧ್ಯೆ ಈ ಅಸ್ಪೃಶ್ಯತನ್ನು ತಲುಪಿಸಬೇಕಾದ್ರೆ ಅದು ಒಂದೇ ದಾರಿ ವಿದ್ಯಾರ್ಥಿ ಎಜುಕೇಶನ್ ಓದ್ಬೇಕು ನಾವು ನಮ್ಮ ಮಕ್ಕಳು ಓದ್ಬೇಕು ಒಳ್ಳೆ ಕಾರಣ ನಾವು ಇವತ್ತು ಎಷ್ಟೋ ಜನ ತಂದಿರ್ತಕ್ಕಂಥ ತಂದೆ ತಾಯಿಗಳು ನಾನು ನೋಡ್ತಾ ಇದ್ದೀನಿ ಅವರ ಮಕ್ಕಳನ್ನ ಅಧಿಕಾರಿಗಳನ್ನ ಮಾಡಿ ಕೆಳಗಡೆ ಕೊಟ್ಟವ್ರಿ ಅವರ ಮಕ್ಕಳ ಟಾಪ್ ಅಲ್ಲಿ ಮಾಡಿ ಕೆಳಗಡೆ ಕೊಟ್ಟವ್ರಿ ಅದು ವಿದ್ಯಾರ್ಥತೆ ಅದು ಸಮಾನತೆ ದಯವಿಟ್ಟು ಸಮಾನತೆಯನ್ನು ಪಡಬೇಕಾದ್ರೆ ಈ ರಾಜಕೀಯ ಒತ್ತಡಗಳನ್ನ ಬಿಟ್ಟು ಈ ರಾಜಕೀಯ ದುಮರಾಟಗಳನ್ನು ಬಿಟ್ಟು ಈ ರಾಜಕೀಯ ಇನ್ನೊಂದು ಆಟಗಳನ್ನು ಬಿಟ್ಟು ನಮ್ಮ ಮಕ್ಕಳಲ್ಲಿ ವಿದ್ಯಾರ್ಥಿಗಳನ್ನು ಯಾವತ್ತು ನಾವು ಕಾಪಾಡ್ತೀವಿ ಒಗ್ಗಟ್ಟನ್ನು ಸಮುದಾಯದಲ್ಲಿ ಕಾಪಾಡ್ತೀವಿ ವರ್ಷ ಮುಂದಿನ ದಿವಸ ನಾವು ದೊಡ್ಡ ಮಟ್ಟಕ್ಕೆ ಬೆಳಿತೀವಿ ಅಂತ ಹೇಳ್ತಾ ಬಹುಶಃ ಈ ಸಮಾರಂಭದಲ್ಲಿ ಈ ಒಂದು ಆಚರಣೆದಲ್ಲಿ ಏನಾದ್ರೂ ಅಡಚಣೆಗಳಾಗಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಬೇರೆ ವರ್ಷಕ್ಕೆ ತಿರ್ಕೊಂಡೆ ಬಂತ ಅವಕಾಶ ಮಾಡ್ಕೊಡಿ ನಮಗೂ ಸ್ಪೆಷಲ್ ಮಾಡಿದ್ವಿ ಸುಮಾರು ಜನ ಬರ್ತಾರೆ ಸಾವಿರಾರು ಜನ ಬರ್ತಾರೆ ಅಂತ ಮಾಡಿದ್ವಿ ಅವರೆಲ್ಲ ಕಂಪ್ಲೇಂಟ್ ಓಡ್ಕೊಂಡು ಆಚೆ ಇದಾರೆ ಕಂಪ್ಲೇಂಟ್ ಓಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಆಚೆ ಇದ್ದಾರೆ ಇಲ್ಲಿ ಕೂರ್ಲಿಕ್ಕೆ ಆಗ್ತಾ ಇಲ್ಲ ಬಿಸ್ಲರ್ ಕೂರ್ಲಿಕ್ಕೆ ಆಗ್ತಾ ಇಲ್ಲ ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದ್ವಿ ಎಲ್ರಿಗೂ ಊಟ ವ್ಯವಸ್ಥೆ ಮಾಡಿದ್ವಿ ಎಲ್ರೂ ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬೆರುಗು ಮತ್ತು ಮೆರುಗು ಇವತ್ತು ಈ ಒಂದು ಅಚ್ಚುಕಟ್ಟಾಗಿ ಇವತ್ತು ವ್ಯವಸ್ಥೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ತಾಡು ಗಡಗಾಳಿಕೆ ನಮನಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಆಯೋಜನೆಗೆ ತುಂಬಾ ಕಷ್ಟಪಟ್ಟಿರ್ತಕ್ಕಂಥ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಸಿಇಒ ಅವರು ಮತ್ತು ನಮ್ಮ ಬಹುಶಃ ಆಗುತ್ತೆ ಸಿಒ ನಮ್ಮ ಇ ಊರು ಮತ್ತು ತಹಿಲ್ರ ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ ದಯವಿಟ್ಟು ಮುಂದಿನ ವರ್ಷಕ್ಕೆ ಇನ್ನೂ ಅತ್ಯುನ್ನತದ ಒಂದು ಇದಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರೂ ಒಗ್ಗಟ್ಟು ಇದೇ ರೀತಿ ಇಲ್ಲಿ ನಮ್ಗೆ ಏನಾದರೂ ಅರ್ಚನೆ ಆಗಿದೆ ಮತ್ತೊಮ್ಮೆ ಮತ್ತೊಮ್ಮೆ ನಾವು ಶಡ ಕೇಳ್ತೇವೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನನ್ನ ಮಾ ನನ್ನ ಇಡೀ ಇದಕ್ಕೆ ದಾರಿ ದೀಪ ಆಗಿರ್ತಕ್ಕಂಥ ಮತ್ತೊಬ್ಬ ಶಾಸಕರಾಗಿರ್ತಕ್ಕಂಥ ಮಿತ್ರರು ಇವತ್ತು ಮಾತು ಇದ್ರ ವಿಶೇಷವಾಗಿ ನಾನು ಇದಕ್ಕೆ ತಾನು ಹೇಳ್ತಾ ಇವತ್ತು ನಮ್ಮ ಮುಳಬಾಗಲ ತಾಲೂಕಿನ ಇವತ್ತು ಏನು ಇವತ್ತು ಎಲ್ಲ ರಂಗಗಳಲ್ಲೂ ಕೂಡ ನೀವು ಒಂದು ಪ್ರಚೋದಕರಾಗಿ ಅಂದರೆ ಪ್ರಚೋದಕರಾಗಿ ನೀವು ನೊಂದಿರ್ತಾ ಇದ್ರಿ ನಿಮ್ಗೆ ಶುಭಾಶಯ ತಿಳಿಸ್ತಾ ಈ ಕಾರ್ಯಕ್ರಮ ಬಂದಿರತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಪಡಿರ್ತಕ್ಕಂಥ ಎಲ್ಲಾ ಅಧಿಕಾರಿಗಳಿಗೂ ನಾನು ಒಂದ್ಸುತ್ತ ನನ್ನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ಮತ್ತೊಮ್ಮೆ ನನಗೆ ಸಾಕಷ್ಟು ಮನವಿಗಳನ್ನ ಮಾಡಿದ್ರು ಇವತ್ತಿಗೆ ನನ್ನ ಮನವಿಗಳನ್ನ ಮಾಡಿದ್ರು ಇವತ್ತು ಬಜಾರ್ ಬೀದಿಯನ್ನ ಅಂಬೇಡ್ಕರ್ ವೃತ್ತಿಯ ರಸ್ತೆಯನ್ನ ಮಾಡ್ಬೇಕಂತ ನನಗೆ ಮನವಿಯನ್ನು ಕೊಟ್ಟಿರ್ತಕ್ಕಂಥ ಸಂಘಟಕರಿಗೆ ಇವತ್ತು ರಸ್ತೆ ಉದ್ಘಾಟನೆ ಮಾಡಿದ್ದೀನಿ ಇನ್ನು ಮುಂದೆ ಬಜಾರ್ ಬೀದಿ ಅಲ್ಲ ಅದು ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆ ಉದ್ಘಾಟನೆ ಮಾಡಿದ್ದೀನಿ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಸಮುದಾಯದವರು ಕೂಡ ಮುಳಬಾಗ ತಾಲೂಕಿನ ಎಲ್ಲ ಸಮುದಾಯಗಳು ಅವ್ರದೇ ಇರತಕ್ಕಂಥ ಚೌಲ್ಟಿ ಇದೆ ಆ ಹೆಣ್ಣು ಮಕ್ಕಳು ಮಗು ಮಕ್ಕಳು ಮದುವೆ ಮಾಡ್ಕೊಳ್ಳಿಕ್ಕೆ ಚೌಲ್ಟಿ ಇದೆ ನಮ್ಮಲ್ಲಿ ಇಲ್ಲ ಇವತ್ತು ಅತಿ ಶೀಘ್ರದಲ್ಲಿ ಅತಿ ಶೀಘ್ರದಲ್ಲಿ ಮಹದೇವಪ್ಪರನ್ನ ಕರ್ಕೊಂಡ್ಬಂದು ಮಾನ್ಯ ಗ್ರಾಮದ ಖಾತೆ ಸಚಿವರಾಗಿರ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಮಹದೇವ ಅಪ್ಪರ ಕರ್ಕೊಂಡ್ಬಂದು ಅತಿ ಶೀಘ್ರದಲ್ಲೇ ನೆಕ್ಸ್ಟ್ ಮಂತ್ ಆಗಿರ್ಬೋದು ಅದು ನೆಕ್ಸ್ಟ್ ಮಂತ್ ಎರಡು ತಿಂಗಳ ಒಳಗಡೆ ಅವ್ರು ಕರ್ಕೊಂಡ್ಬಂದು ಅತ್ಯುನ್ನತ ಒಂದು ನಾಲ್ಕು ಕೋಟಿ ವ್ಯವಸ್ಥೆಯಲ್ಲಿ ಒಂದು ಚೌಟ್ರಿ ಕಟ್ಟಲಿಕ್ಕೆ ಸಮುದಾಯ ಪಡ್ಲಿಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ರೆಡಿಯಾಗಿದೆ ಆಗಿದೆ ಅದನ್ನ ನಿಮ್ಮಿಂದ ಅನೌನ್ಸ್ ಮಾಡಬೇಕಂತಿದೆ ಅದು ಅನೌನ್ಸ್ ಮಾಡ್ತಾ ಇದ್ದೀನಿ ಹಾಗೆ ಇವತ್ತೇನು ನಮ್ಮ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇವತ್ತು ತುಂಬಾ ವರ್ಷಗಳಾಗಿ ಅದನ್ನ ಇದಾಗ್ತಾ ಇದೆ ಮೈಸೂರು ಇರ್ತಕ್ಕಂಥ ಆಸ್ಥಾನ ಇರ್ತಕ್ಕಂಥ ಗೋಪುರವನ್ನ ಒಂದು ರಸ್ತೆ ಗೋಪುರವನ್ನು ಸುತ್ತಲೂ ಗೋಪುರವನ್ನ ಸುಮಾರು ಎಪ್ಪತ್ತೈದು ಲಕ್ಷ ರೂ ವ್ಯವಸ್ಥೆಯಲ್ಲಿ ಕೂಡ ಅಂಬೇಡ್ಕರ್ ಸ್ಟಾರ್ಜರ್ ವ್ಯವಸ್ಥೆ ಮಾಡಲಿಕ್ಕೆ ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀನಿ ಸೊ ಅದು ಕೂಡ ವ್ಯವಸ್ಥೆ ಮಾಡ್ಕೊಳ್ತೀನಿ ಅದಾಗಿರ್ತಕ್ಕಂತ ಸಾಕಷ್ಟು ಜನ ವಂಚನೆ ಸಾಕಷ್ಟು ಜನ ಸೈಟ್ ಇಲ್ಲ ಮನೆ ಇಲ್ಲ ವಂಚನೆ ದಲಿತ ಕುಟುಂಬದವರಿಗೆ ಅಕ್ಕಪತ್ರ ಕೊಡ್ತಕ್ಕಂಥ ಕಾರ್ಯಕ್ರಮ ಡೇಟು ಈಗಾಗಲೇ ನಾನು ಅನೌನ್ಸ್ ಮಾಡೋಕೆ ಕೇಳಿದ್ದೀನಿ ಇವೆಲ್ಲ ಕೂಡ ನಾನು ಮಾಡಿಕೊಟ್ಟು ಇಡೀ ಮುಳಬಾಗ ತಾಲೂಕಲ್ಲಿ ಎಲ್ಲ ದಲಿತರಿಗೆ ಸ್ಮಶಾನ ಇಲ್ವೋ ಶ್ಷಾನ ಉಗುರಿಸಿ ಜಾಗ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ನಾವು ಹಮ್ಮಿಕೊಂಡಿದೀವಿ ಆ ಕಾರ್ಯಕ್ರಮ ಮಾಡಿ ನೆಕ್ಸ್ಟ್ ತಿಂಗಳಲ್ಲಿ ಕಾರ್ಯಕ್ರಮ ಮುಗಿಸ್ತೀರಂತೆ ಅಂತ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದಿಸ್ತಾ ಮತ್ತೊಮ್ಮೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಕೇಳೋದಂದೇ ಬಹುಶಃ ನನ್ನ ಹಣೆ ಮರದಲ್ಲಿ ಶಾಸಕರಾಗಬೇಕಂತ ಬರ್ತಿತ್ತು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಆ ಸಮುದಾಯದ ಶಾಸಕ ಅಡಿಯಲ್ಲಿ ನಾನು ಶಾಸಕರಾಗಿದ್ದೀನಿ ಅದಲ್ವಾ ದಯವಿಟ್ಟು ಆ ಶಾಸಕರ ಒಂದು ಕರ್ತವ್ಯವನ್ನ ಶಾಸಕರ ಜವಾಬ್ದಾರಿಯನ್ನ ಬಹಳಷ್ಟೇ ನಾನು ನಿರ್ವಹಿಸ್ತಾ ಇದ್ದೀನಿ ಯಾವ ಜಾತಿ ಭೇದ ಕೂಡ ಹಿಂದೆ ಯಾವ ಪಕ್ಷಪಾತ ಕೂಡ ಹಿಂದೆ ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ನಮ್ಮೆಲ್ಲಾ ನಾಯಕರನ್ನ ಕೂರಿಸಿ ಅಂಬೇಡ್ಕರ್ ಜಯಂತಿಯನ್ನ ಮಾಡಿದ್ದೀನಿ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಪ್ ಮಾಡಿರ್ತಕ್ಕಂಥ ಗೊಲ್ಲಾಳ ವೆಂಕಟೇಶ್ವರ್ಗೆ ಕಾರ್ ಶ್ರೀನಿವಾಸ ಅವರಿಗೆ ನಮ್ಮ ಕೆಸರು ಅವರಿಗೆ ಸಿ ಗೋಪಾಲ್ ಅವರಿಗೆ ನಮ್ಮ ಜಗದೀಶ್ ಅವ್ರಿಗೆ ಅಂಬರೀಷ್ ಅವ್ರಿಗೆ ಮತ್ತೊಮ್ಮೆ ಎಲ್ಲ ನನ್ನ ಸರ್ವ ಅಧಿಕಾರಿಗಳಿಗೆ ಮತ್ತು ಪಿ ಒಗಳಿಗೆ ನನ್ನೆಲ್ಲ ಈ ಕಡೆ ಕುಂದಿರತಕ್ಕಂಥ ಯಾಚರಣೆಗಾಗ ಒಪ್ಪಿಸೋದ್ರೆ ತಪ್ಪಾಗುತ್ತೆ ನಾನು ಎಲ್ಲ ನನ್ನ ದಲಿತ ಕುಟುಂಬ ನಾಯಕರಿಗೆ ನಮ್ಮ ನನ್ನ ಸಂಸದ ನಾನು ಮಾತು ಬರೆಸ್ತಾ ಇದ್ದೇಬಿ